ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕತೆ ದಿಗ್ಬಂಧನ ಎಪಿಸೋಡ್ ಮೂರು, ತಪ್ಪೊಪ್ಪಿಗೆಯ ಭಯ. ನೀರವ್ ಬೆಡ್ ಮೇಲೆ ಒದ್ದಾಡುತ್ತಿದ್ದಾನೆ. ಅವನಿಗೆ ರಾತ್ರಿ ಘಟನೆಗಳು ಮರುಕಳಿಸುತ್ತಿವೆ. ಜೋರು ಗಾಳಿಯ ಸದ್ದು, ನೀರು ಹೊರಳುವ ಸದ್ದು. ನೀರವ್ ನಿದ್ರೆಯಲ್ಲಿ, ಇಲ್ಲ ಬೇಡ, ನನ್ನಿಂದಲ್ಲ. ಧಡಕ್ಕನೆ ಎದ್ದು ಕುಳಿತುಕೊಳ್ಳುತ್ತಾನೆ. ಹಣೆಯ ಮೇಲೆ ಬೆವರು, ಮನಸ್ಸಿನಲ್ಲಿ ಕತ್ತಲು. ನೀರವ್ ಸ್ವಗತ, ನಿನ್ನೆಯಿಂದ ಬರೀ ಗೊಂದಲ. ನಾನು ಸಹಜವಾಗಿ ಇರಬೇಕು, ನಟಿಸಬೇಕು. ಮೊಬೈಲ್ ಇನ್ನೂ ಆನ್ ಆಗಿಲ್ಲ. ನಾನು ನಟನಿಗೆ ಮೆಸೇಜ್ ಮಾಡಬೇಕು. ಅವನು ಮದ್ರಾಸಿಗೆ ಹೋಗುವ ಮೊದಲು ರೂಮಿನ ಡೋರ್ ಲಾಕ್ ಸದ್ದು ಕೇಳಿಸುತ್ತದೆ. ರವಿ ರೂಮಿನ ಒಳಗೆ ಬರುತ್ತಾನೆ. ರವಿ, ಎಲ್ಲಿಗೆ ಹೊರಟಿದ್ದೀಯಾ ನೀರವ್? ಪೊಲೀಸರು ಹೊರಗೆ ಕಾಯ್ತಿದ್ದಾರೆ ಎಂದು ಹೇಳಿದ. ನೀರವ್ ಗಾಬರಿಯಿಂದ, ನಾನು ಹೋಗಿ ಸುಧಾಳನ್ನು ನೋಡಬೇಕು, ಅವಳು ತಪ್ಪು ನಿರ್ಧಾರ ತೆಗೆದುಕೊಂಡರೆ ಎಂದು ಹೇಳಿದ. ರವಿ, ನೀನು ಸುಧಾಳನ್ನು ಭೇಟಿ ಮಾಡಬೇಡ, ನಿನ್ನನ್ನ ಯಾರೂ ನಂಬುವುದಿಲ್ಲ. ಭರತ್ ಮತ್ತು ಸುಧಾಳ ಗಲಾಟೆ ಗೊತ್ತಿದೆ ಎಂದು ಹೇಳಿದ. ನೀರವ್ ಗಟ್ಟಿಯಾದ ಧ್ವನಿಯಲ್ಲಿ, ನನಗೆ ಗೊತ್ತಿದೆ, ನೀನು ಹೋಗು ಎಂದ. ರವಿ ನೀರವ್ನ ಭುಜ ಹಿಡಿದು, ನನಗೇನೋ ಡೌಟ್, ನೀನು ನಿನ್ನೆ ರಾತ್ರಿಯನ್ನು ಮರೆಮಾಡುತ್ತಾ ಇದ್ದೀಯಾ? ನೀನು ಭರತ್ನನ್ನು ನೋಡಿದೀಯಾ? ನೀರವ್ ಬೆಚ್ಚಿ ಕೈಯನ್ನು ತಳ್ಳುತ್ತಾನೆ. ನೀರವ್, ರವಿ, ನಿನಗೆ ಗೊತ್ತಿಲ್ಲದೆ ಇರೋದೇ ಒಳ್ಳೆಯದು. ಈಗ ನನ್ನನ್ನು ಬಿಟ್ಟು ಹೋಗು. ನೀರವ್ ಹಾಸ್ಟೆಲ್ನ ಹಿಂಬಾಗಿಲಿನಿಂದ ತಪ್ಪಿಸಿಕೊಂಡು ಸುಧಾಳ ಮನೆ ಕಡೆಗೆ ನಡೆಯುತ್ತಿದ್ದಾನೆ. ದೂರದಲ್ಲಿ ಬೈಕ್ ಸದ್ದು ಕೇಳುತ್ತದೆ. ನೀರವ್ ತಕ್ಷಣ ಗೋಡೆಯ ಹಿಂದೆ ಅಡಗಿಕೊಳ್ಳುತ್ತಾನೆ. ಬೈಕ್ ಹಾದು ಹೋಗುತ್ತದೆ. ನೀರವ್ ಸ್ವಗತ, ನಾನು ಆ ರಾತ್ರಿ ಏನು ಮಾಡಿದೆ? ಸುಧಾ ಬಾಯಿ ಬಿಟ್ಟರೆ ಎಲ್ಲವೂ ಮುಗಿಯುತ್ತದೆ. ನೀರವ್ ರಾಜೀವಪ್ಪನನ್ನು ನೋಡಿದಾಗ ಬೆಚ್ಚು ಬೀಳುತ್ತಾನೆ. ನೀರವ್, ಅಂಕಲ್, ಸುಧಾ ಎಲ್ಲಿ? ರಾಜೀವಪ್ಪ ಗಂಭೀರವಾಗಿ, ನಮಸ್ಕಾರ ನೀರವ್, ಅವಳು ಈಗ ಮಾತನಾಡುವ ಪರಿಸ್ಥಿತಿಯಲ್ಲಿಲ್ಲ. ನೀರವ್, ನಾನು ಅವಳೊಂದಿಗೆ ಮಾತಾಡಬೇಕು. ರಾಜೀವಪ್ಪ ಗಂಭೀರ ಧ್ವನಿಯಲ್ಲಿ, ನೀನು ಅವಳ ಸ್ನೇಹಿತ, ಭರತ್ನು ನೀನು ಜೊತೆಯಲ್ಲೇ ಇರ್ತಿದ್ರಿ. ನಾನು ನಿನ್ನೊಂದು ವಿಷಯ ಕೇಳಬಹುದಾ ಎಂದು ಹೇಳಿದ. ನೀನು ಮೊನ್ನೆ ರಾತ್ರಿ ಶಿವಕೋಟೆಪುರದ ಹತ್ತಿರ ಡ್ರಾಪ್ ಕೊಟ್ಟೆಯಲ್ಲ, ಆ ವ್ಯಕ್ತಿ ಯಾರು ಹೇಳು? ಅವನು ನೀನು ಅಲ್ಲ ಅಲ್ಲವೇ ಎಂದನು. ನೀರವ್ಗೆ ರಾಜೀವಪ್ಪನೇ ಆ ವ್ಯಕ್ತಿ ಎಂದು ಖಚಿತವಾಯಿತು. ರಾಜೀವಪ್ಪ, ಸುಧಾಳನ್ನು ಪೊಲೀಸರು ಸ್ಟೇಷನ್ಗೆ ಕರೆಯುತ್ತಿದ್ದಾರೆ. ಅವಳನ್ನು ಉಳಿಸಬೇಕಾದರೆ ನನಗೆ ಸತ್ಯ ಹೇಳು ಎಂದು ಹೇಳಿದ. ಸುಧಾಳ ಅಮ್ಮ ಅಳುತ್ತಾ ಹೊರಗೆ ಬಂದರು. ಸುಧಾಳ ಅಮ್ಮ, ರಾಜೀವಪ್ಪ, ಈ ನೀರವ್ನನ್ನು ಈಗ ಹೋಗಲು ಹೇಳಿ, ನಾಳಿನ ವಿಚಾರಣೆಗೆ ಸುಧಾ ಸಿದ್ಧಳಾಗಬೇಕು ಎಂದು ಹೇಳಿದಳು. ರಾಜೀವಪ್ಪ ಸಂಕಟದಲ್ಲಿ, ನೀರವ್, ಈಗ ಹೋಗು, ಆದರೆ ನೆನಪಿಡು, ನಾನು ನಿನ್ನನ್ನು ಮತ್ತೆ ಭೇಟಿಯಾಗುತ್ತೇನೆ.
ಸತ್ಯ ಏನು ಅಂತ ನನಗೆ ತಿಳಿಯಲೇಬೇಕು, ಹೋಗು. ನೀರವ್ ಅಲ್ಲಿಂದ ತಲೆ ಬಗ್ಗಿಸಿ ಹೊರಗೆ ಓಡುತ್ತಾನೆ. ಕತೆ ಮುಂದುವರೆಯುವುದು. ಈ ಕತೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.